Sunil Kumar sir, ಇವತ್ತು ಸ್ಪೆಷಲ್ ಕುಕಿಂಗ್ ಏನು ಮಾಡ್ತಾಯಿದ್ದೀರಾ ಸರ್ ನೀವು?
ಹಾಂ ಹೇಳಿ
ಎಕ್ಸ್ಪ್ರೆಷನ್ ಮಾಡ್ತೀರಾ ನಮ್ಗೆ ಸ್ವಲ್ಪ?
ಪವನ್. ಓಕೆ, ಪವನ್ ಕುಮಾರ್ ಪವನ್ ಕುಮಾರ್ ಇವತ್ತು ನಾವು ಅವಲಕ್ಕಿಯನ್ನು ಮಾಡ್ತಾ ಇದ್ದೀವಿ.
ಹಾಂ, ಹೇಳಿ ಸರ್. ಓಕೆ
ಅದಕ್ಕೆ ಬೇಕಾದ ಐಟಮ್ಸ್ ಅನ್ನು ನಾವು ನಿಮ್ಗೆ ಹೇಳ್ತಾ ಇದ್ದೀವಿ.
ಓಕೆ ಹಾಂ,
ತೋರಿಸ್ರಿ ಇಲ್ಲಿ. ಎರಡು ಈರುಳ್ಳಿ, ಒಂದು ಐದು ಮೆಣಸಿನ್ಕಾಯಿ, ಒಂದು ಟೊಮೆಟೊ ಹಣ್ಣು, ಸ್ವಲ್ಪ ಶೇಂಗಾ.
ಹೌದು ಹೌದು, ಓಕೆ, ಶೇಂಗಾ, ಓಕೆ ಓಕೆ,
ಈಗ ಮೊದಲಿಗೆ ನಾವು ಒಂದು ಬಾಂಡೆಲೆಯನ್ನು ಹಿಡ್ಕೊಂಡು ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕ್ಕೊಂಡು ಅದನ್ನು ಲೋ ಫ್ಲೇಮಲ್ಲಿ ಬಿಡು ಆನ್ ಮಾಡಿ ಇಟ್ಟಿದ್ದೀವಿ.
ಆಯಿಲ್ ಹಾಕಿದ್ದೀವಿ. ಓಕೆ, ಆನ್ ಮಾಡಿ ಇಟ್ಟಿದ್ದೀವಿ. ಓಕೆ,
ಈಗ ನೆಕ್ಸ್ಟ್ ನಾವು ಅದಕ್ಕೆ ಸ್ವಲ್ಪ
ಸಾಸಿವೆಯನ್ನು ಹಾಕಬೇಕು.
ಸಾಸಿವೆ ಜೀರಿಗೆಯನ್ನು ಹಾಕ್ತೀವಿ. ಅದು ಜಾಸ್ತಿ ಸೀಸ್ಬಾರ್ದು ಸಾಸಿವೆ ಜೀರಿಗೆನ.
ಜಸ್ಟು ಟೂ ಮಿನಿಟ್ಸ್ ಇಲ್ಲ ಒನ್ ಒನ್ ಸೆಕೆಂಡ್ ಫೈವ್ ಸೆಕೆಂಡ್ಸಲ್ಲಿ ಫ್ರೈ ಆಗುತ್ತೆ.
ಓಕೆ, ಆಮೇಲೆ
ನಂತರ ನಾವು ಕರಿಬೇವನ್ನು ಹಾಕ್ತಿದ್ದೀವಿ.
ಪಾಸ್ ಮಾಡು.
ಒಂದು ತ್ರೀ ಫೋರ್ ಕರಿಬೇವು ಎಲೆಯನ್ನು ತಗೊಳ್ಳಿ ಫ್ರೆಂಡ್ಸ್. ಅದರಲ್ಲಿ ನಾವು ಹಾಕ್ತಾ ಇದ್ದೀವಿ. ನಾವು ಹಾಕಿದ್ದೀವಿ.
ಹ್ಞೂ
ನಂತರ ಮಿರ್ಚಿಯನ್ನು ಹಾಕ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್.
ಚಿಲ್ಲಿಯನ್ನು ಹಾಕ್ತೀವಿ.
ನಂತರ ಆನಿಯನ್ ಕೂಡ ಹಾಕ್ತಾ ಇದೀವಿ ನಾವು. ಒಂದು ಅರ್ಧ ಗಂಟೆ ಫ್ರೈ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್.
ಅರ್ಧ ಗಂಟೆ ಒಂದು ಐದು ನಿಮಿಷ.
ಫ್ರೈ ಆಗಿದೆ. ನಂತರ ನಾವು ಟೊಮೊಟೊವನ್ನು ಹಾಕ್ತಾ ಇದ್ದೀವಿ ನೋಡಿ. ಎರಡು ಪೀಸ್ ಟೊಮೊಟೊ ಸಾಕು. ಇದು ಒಂದು ಏ ಮಕ ಬೇಡ ಕಣೋ. ಒಂದು ಟೂ ಮಿನಿಟ್ ಫ್ರೈ ಮಾಡಿ ಚೆನ್ನಾಗಿ ಆಯಿಲಲ್ಲಿ ಟೊಮೊಟೊನ. ನಮ್ಮ ಮಗ ಮಾಡಬೇಡ, ಮಗ ಮಾಡ್ತೀನಿ ನನ್ಗೆ ಗೊತ್ತಿಲ್ಲ, ನಾನು ಕಾಣಿಸ್ತಾ ಇದ್ದಿಲ್ಲ ಕ್ಯಾಮ್ರಾ.
ಮಕ ಮಾಡಲ್ಲ. ಇಲ್ಲ, ನಿಮ್ದೇನ ಕಾಣಲ್ಲ ಬಿಡ.
ಹಾಂ ನೋಡಿ ಫ್ರೆಂಡ್ಸ್, ನಾವು ಇವಾಗ ಕೊತ್ತಂಬರಿಯನ್ನು ಹತ್ತುತ್ತಾ ಇದ್ದೀವಿ.
ಹ್ಞೂ
ನೀಟಾಗಿ ತೊಳೆದಿದ್ದಾಯ್ತು. ನಾವು ಇವಾಗ ಅದರಲ್ಲಿ ಹಾಕ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ಏ ಅವಲಕ್ಕಿ ನೆನಕ್ ಬಾರೋ,
ಅವಲಕ್ಕಿ ಹಾಕು.
ಕುಕ್ಕರ್ ಕುಕ್ಕರಲ್ಲಿ ಹಾಕು ನೋಡಿ ಫ್ರೆಂಡ್ಸ್. ಎಲ್ಲ ಇವಾಗ ಫ್ರೈ ಆಗ್ತಾ ಇದೆ.
ಸ್ವಲ್ಪ ಆಯಿಲ್ ಕಡಿಮೆ ಬಂದರೆ ಸ್ವಲ್ಪ ಹಾಕೊಳ್ಳಿ ಫ್ರೆಂಡ್ಸ್, ಪ್ರಾಬ್ಲಮ್ ಏನಿಲ್ಲ, ಅದರಿಂದ ಏನು ಆಪರೇಷನ್ ಪ್ರಾಬ್ಲಮ್ ಇಲ್ಲ. ಓಕೆ
ಉಪ್ಪು ಖಾರ ಹಾಕಪ್ಪ.
ನೋಡಿ ಫ್ರೆಂಡ್ಸ್, ಫ್ರೈ ಇದಾಗ್ತದೆ, ಫ್ರೈ ಆಗ್ತಾಯಿದೆ ನೋಡಿ.
ಎಲ್ಲ ಹಾಕ್ಲಾ ಸ್ವಲ್ಪ?
ಹ್ಞೂ
ಎಲ್ಲ ಹಾಕ್ಲಾ?
ಹಾಕು.
ನೋಡಿ ಫ್ರೆಂಡ್ಸ್, ಇದರಲ್ಲಿ ಸ್ವಲ್ಪ ನಮ್ಮ ಒಣ ಕೊಬ್ಬರಿಯನ್ನು ಹಾಕಿದರೆ ಕೂಡ ಸ್ವಲ್ಪ ತುಂಬ ಚೆನ್ನಾಗಿ ಬರುತ್ತದೆ, ಸ್ಪೈಸಿ ಬರುತ್ತೆ.
ಹ್ಞೂ, ಎಲ್ಲ ಹಾಕ್ಲಾ ಸ್ವಲ್ಪ? ಎಲ್ಲ ಹಾಕ್ಲಿ?
ಎಲ್ಲ ಹಾಕ್ಬಿಡು, ಏನೋ ಎಲ್ಲ ಹಾಕೋಣ ಸುನಿಲ.
ಸ್ವಲ್ಪ ಚೆನ್ನಾಗಿ ತಿನ್ಬೋದು.
ಹ್ಞೂ ಹಾಕು.
ನೋಡಿ ಫ್ರೆಂಡ್ಸ್, ಇವಾಗ ನಾವು ಆಯಿತು,
ಹ್ಞೂ
ಕೊಬ್ಬರಿ ಹಾಕಿದ್ದೀವಿ, ಒಣ ಕೊಬ್ಬರಿಯನ್ನು ಹಾಕಿದ್ದೀವಿ ನಾವು.
ಏ ಜಾಸ್ತಿ ಆಗುತ್ತೆ, ಜಾಸ್ತಿ ಆಗುತ್ತೆ, ಬೇಡ ಅಷ್ಟು ಬೇಡ, ಆಫ್ ತೆಗಿ.
ಒಣ ಕೊಬ್ಬರಿ ಕೂಡ ನಾವು ಹಾಕಿ ಫ್ರೈ ಮಾಡ್ತಾ ಇದೀವಿ ಫ್ರೆಂಡ್ಸ್. ಓಕೆ,
ಉಪ್ಪು ಉಪ್ಪು ಹಾಕ್ ಮೇನ್, ಮತ್ತೆ ಉಪ್ಪು ಹಾಕಲ್ಲ ಅಂತಾರೆ.
ಇಲ್ಲ ಇಲ್ಲ
ಹ್ಞೂ
ಆಯಿಲ್ ಹಾಕೋಣ ಇನ್ನೂ ಸ್ವಲ್ಪ.
ಹಾಕು, ಸ್ವಲ್ಪ ಹಾಕು. ಸ್ಟಾಪ್ ಮಾಡು.
ನೋಡಿ ಫ್ರೆಂಡ್ಸ್, ಆಯಿತು. ಇವಾಗ ರುಚಿಗೆ ತಕ್ಕಷ್ಟು ನಾವು ಉಪ್ಪನ್ನು ಹಾಕುತ್ತಿದ್ದೇವೆ. ಓಕೆ ಫ್ರೆಂಡ್ಸ್, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀವು. ನೋಡಿ ಫ್ರೆಂಡ್ಸ್, ಆಗ್ತಾ ಇದೆ. ರುಚಿ ರುಚಿಯಾದ ಅವಲಕ್ಕಿಯನ್ನು ನಾವು ಮಾಡ್ತಿದ್ದೇವೆ. ಅದರಲ್ಲಿ ಸ್ವಲ್ಪ ಟರ್ಮರಿಕನ್ನು ಹಾಕಿ ಫ್ರೆಂಡ್ಸ್, ರುಚಿಯಾಗಿ ತಗ್ಗಟ್ಟು ಇರುತ್ತೆ.
ಅರಿಶಿನ ಪುಡಿ ಅನ್ನ.
ಇಲ್ಲ ಹಂಗಿರ್ಬೇಕು, ಎಲ್ಲ ಒಂದೇ ಫಾಲ್ ಅಂದ್ರೆ ಹಂಗೆ ಚೆನ್ನಾಗಿರಲ್ಲ.
ಹ್ಞೂ ಹ್ಞೂ
ಆಯಿತು ಫ್ರೆಂಡ್ಸ್,
ರುಚಿಗೆ ತಕ್ಕಷ್ಟು ಖಾರ ಹಾಕು.
ನೋಡಿ ಫ್ರೆಂಡ್ಸ್, ಆಗ್ತಾ ಇದೆ, ರುಚಿ ರುಚಿಯಾದ ಅಡುಗೆ ಆಗ್ತಾ ಇದೆ. ಬನ್ನಿ ತಿನ್ನೋಣ. ಸ್ಟಾಪ್ ಮಾಡು, stop stop ಮಾಡು.
Pass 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 ಮಾಡಿ ಮಾಡ್ಬೇಕು. ಸ್ಟಾರ್ಟ್. ಹ್ಞೂ
ನೋಡಿ ಫ್ರೆಂಡ್ಸ್, ಸ್ವಲ್ಪ ರುಚಿಗೆ ತಕ್ಕಷ್ಟು ನಾವು ಜ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಾ ಇದ್ದೀವಿ ಕೂಡ. ನಾವು ಮಿಕ್ಸ್ ಮಾಡಬೇಕಾಗುತ್ತೆ. ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ ಫ್ರೆಂಡ್ಸ್, ಜಾಸ್ತಿ ಹಾಕಿದ್ರೆ ಉಳ್ಳಗಾಗುತ್ತೆ, ಟೇಸ್ಟ್ ಬರಲ್ಲ.
ಇದರಿಂದ ನಾವು ರುಚಿಗೆ ತಕ್ಕಷ್ಟು ಹಾಕಿದೀವಿ ನೋಡಿ ಫ್ರೆಂಡ್ಸ್. ಇವಾಗ ನಾವು ಖಾರದ ಪುಡಿಯನ್ನು ಕೂಡ ನಾವು ಹಾಕೋಣ ಬನ್ನಿ ಫ್ರೆಂಡ್ಸ್. ಎಲ್ಲ ನೋಡಿ ನೋಡಿ. ಓಕೆ ಫ್ರೆಂಡ್ಸ್, ಹಾಕಿದ್ದೀವಿ ನಾವು. ರುಚಿಗೆ ತಕ್ಕಷ್ಟು ಖಾರವನ್ನು ಹಾಕೊಳ್ಳಿ. ಮಿಕ್ಸ್ ಮಾಡೋಣ ಫ್ರೆಂಡ್ಸ್.
ಪವನ್ ಕುಮಾರ್ ಅವರ, ಎಷ್ಟು ವರ್ಷದಿಂದ ಅಡುಗೆ ಎಕ್ಸ್ಪೀರಿಯನ್ಸ್ ಇದೆ ನಿಮಗೆ?
ನಾವು ಬ್ಯಾಚುಲರ್ ಲೈಫಲ್ಲೇ ಎಕ್ಸ್ಪೀರಿಯನ್ಸ್ ಆಗಿದೆ ಸುನಿಲ್ ಸರ್.
ಹೌದಾ?
ಅನ್ನು ಕೂಡ ಇವಾಗ ಹಾಕಿ ನಂತರ ಫ್ರೈ ಮಾಡ್ತಾ ಇದ್ದೀವಿ. ಎಲ್ಲ ಫ್ರೈ ಆಗಿದೆ ಫ್ರೆಂಡ್ಸ್. ಈಗ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನಾವು ಸ್ಲೋ ಸ್ವಲ್ಪ ಕಡಿಮೆ ಇಟ್ಕೊಳ್ಳಿ ಫ್ರೆಂಡ್ಸ್. ಗ್ಯಾಸು ಜಾಸ್ತಿ ಇಟ್ಟರೆ ಎಲ್ಲ ಇದಾಗುತ್ತೆ, ಮೆಲ್ಟ್ ಆಗಿಬಿಡುತ್ತೆ. ಇದರಿಂದ ನಾವು ಅವಲಕ್ಕಿ ಹಾಕ್ತಿದ್ದೀವಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಏ ಮಿಕ್ಸ್ ಮಾಡಕ್ಕೆ ಬಾರೋ, ಇಲ್ಲ ಹಾಕಾರ ಒಬ್ಬರು ಮಿಕ್ಸ್ ಇರ್ಬೇಕು ಸರ್ ಇಲ್ಲ ಹಿಂಗೆ ಮಿಕ್ಸ್.
ಹ್ಞೂ ಹ್ಞೂ ಹೌದು. ಬಾರ ಪ್ರದೀಪ, ಮಿಕ್ಸ್ ಮಾಡು.
ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಫ್ರೆಂಡ್ಸ್ ಅವರು ಬಂದಿದ್ದಾರೆ, ಅವರು ಒಂದು ಕೈ ಹಾಕ್ತಿದ್ದಾರೆ ಫ್ರೆಂಡ್ಸ್. ಒಳಗಡೆ ಬನ್ನಿ ಫ್ರೆಂಡ್, ಪ್ರಾಬ್ಲಮ್ ಏನಿಲ್ಲ, ಮಿಕ್ಸ್ ಮಾಡ್ತಾ ಇದ್ದೇವೆ ಫ್ರೆಂಡ್ಸ್. ನಿಮ್ಮ ಆಶೀರ್ವಾದ ಇರಲಿ ಫ್ರೆಂಡ್ಸ್. ನಾವು ಹಾಕ್ತಾ ಇದ್ದೀವಿ, ಮಿಕ್ಸ್ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಫೈನಲಿ ಕಂಪ್ಲೀಟ್ ಆಗಿದೆ ಅವಲಕ್ಕಿ ಬ್ಯಾಚುಲರ್ ಲೈಫ್. ನಾವು ರುಚಿಗೆ ತಕ್ಕಂತೆ ಸ್ವಲ್ಪ ಹಾಕೊಂಡು ತಿಂತಾ ಇದೀವಿ ಫ್ರೆಂಡ್ಸ್ ಕೈಯಲ್ಲಿ. Super friends.